ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಹನುಮಂತನ ಪ್ರಶ್ನೆಗೆ ವೃದ್ಧ ತಾಪಸಿಯು ತನ್ನ ಮತ್ತು ದಿವ್ಯ ಗುಹೆಯ ಪರಿಚಯ ಮಾಡಿಕೊಟ್ಟುದು, ವಾನರರೆಲ್ಲರಿಗೂ ಊಟ ಮಾಡಲು ಹೇಳಿದುದು ಎಂಬ 51ನೆಯ ಸರ್ಗಕ್ಕೆ ಸ್ವಾಗತ. ಇತ್ಯುಕ್ತ್ವಾ ಹನುಮಾಂಸ್ತತ್ರ ಪುನಃ ಕೃಷ್ಣಾಜಿನಾಂಬರಂ ಅಬ್ರವೀತ್ತ ಮಹಾಭಾಗಾಂ ತಾಪಸೀಂ ಧರ್ಮಚಾರಿಣಿ. ಹನುಮಂತನು ಹೀಗೆ ಪ್ರಶ್ನಿಸುತ್ತಾ ನಾರುಮಡಿ ಕೃಷ್ಣಾಜಿನಗಳನ್ನು ಧರಿಸಿದ್ದ ಮಹಾಭಾಗ್ಯಶಾಲಿನಿಯಾದ ಧರ್ಮಚಾರಿಣಿಯಾದ ವೃದ್ಧ ತಾಪಸಿಗೆ ಪುನಃ ಹೇಳಿದನು. ತಾಯೇ, ಹಸಿವು ಬಾಯಾರಿಕೆಗಳಿಂದ ಬಳಲಿರುವ ಸರ್ವ ಪ್ರಕಾರದಿಂದಲೂ ಅತ್ಯಂತ ಖಿನ್ನರಾಗಿರುವ ನಾವು ಕತ್ತಲಿನಿಂದ ಆವರಿಸಿರುವ ಈ ಬಿಲವನ್ನು ವಿಚಾರ ಮಾಡದೆಯೇ ಪ್ರವೇಶಿಸಿಬಿಟ್ಟಿದ್ದೇವೆ. ಭೂಮಿಯ ಅತಿ ದೊಡ್ಡದಾದ ಈ ಬಿಲವನ್ನು ನಾವೀಗ ಪ್ರವೇಶಿಸಿದ್ದೇವೆ. ಇಲ್ಲಿರುವ ವಿಧ ವಿಧವಾದ ಅದ್ಭುತವಾದ ಅಸದೃಶವಾದ ಹಿಂದೆಂದೂ ಕಾಣದಿದ್ದ ಪದಾರ್ಥಗಳನ್ನು ನೋಡಿ ವ್ಯಥಿತರು, ಭ್ರಾಂತರು, ಬುದ್ಧಿಗೆಟ್ಟವರು ಆಗಿದ್ದೇವೆ. ತಾಯೇ, ಬಾಲ ಸೂರ್ಯನಂತೆಯೇ ಫಳಫಳಿಸುತ್ತಿರುವ ಸುವರ್ಣಮಯವಾದ ಈ ವೃಕ್ಷಗಳೆಲ್ಲವೂ ಯಾರವು? ಶುಚಿ ರುಚಿಯಾಗಿರುವ ಆಹಾರ ಪದಾರ್ಥಗಳು, ಗೆಡ್ಡೆ ಗೆಣಸುಗಳು, ಹಣ್ಣುಗಳು ಯಾರಿಗೆ ಸೇರಿವೆ? ಮಣಿಗಳ ಬಲೆಗಳಿಂದ ಮುಚ್ಚಲ್ಪಟ್ಟಿರುವ ಸುವರ್ಣಮಯವಾದ ಕಿಟಕಿಗಳಿಂದ ಪರಿಶೋಭಿಸುತ್ತಿರುವ ಚಿನ್ನದ ಈ ಅರಮನೆಗಳು, ಬೆಳ್ಳಿಯ ಮನೆಗಳು ಯಾರವು? ಪುಷ್ಪ ಫಲಗಳಿಂದ ಸಮೃದ್ಧವಾಗಿರುವ ಒಳ್ಳೆಯ ಪರಿಮಳವನ್ನು ಬೀರುತ್ತಿರುವ ಸುವರ್ಣಮಯವಾದ ಈ ವೃಕ್ಷಗಳು ಯಾರ ತೇಜಸ್ಸಿನ ಪ್ರಭಾವದಿಂದ ಇಲ್ಲಿ ಪ್ರಾದುರ್ಭವಿಸಿವೆ? ಪರಿಶುದ್ಧವಾದ ನೀರಿನಲ್ಲಿ ಸುವರ್ಣಮಯವಾದ ಕಮಲಗಳು ಹೇಗೆ ಹುಟ್ಟಿದವು? ಸುವರ್ಣಮಯವಾದ ಆಮೆಗಳು, ಮೀನುಗಳು ಈ ಸರೋವರದಲ್ಲಿ ಹೇಗೆ ಸಂಚರಿಸುತ್ತಿವೆ? ಇಂತಹ ವಿಚಿತ್ರವಾದ ಮತ್ತು ಪರಮಾದ್ಭುತವಾದ ವಸ್ತುಗಳೆಲ್ಲವೂ ಇಲ್ಲಿ ನಿನ್ನ ಪ್ರಭಾವದಿಂದಲೇ ಪ್ರಾದುರ್ಭವಿಸಿವೆಯೇ? ಅಥವಾ ಯಾರಾದರೂ ಮಹಾಮಹಿಮರ ತಪೋಬಲದಿಂದ ಪ್ರಾದುರ್ಭವಿಸಿವೆಯೇ? ಅಂತಹ ಮಹಾ ತಪಸ್ವಿಗಳು ಯಾರು? ಇಲ್ಲಿ ಅತ್ಯಾಶ್ಚರ್ಯಕರ ದೃಶ್ಯಗಳ ವಿಷಯವಾಗಿ ಏನೂ ತಿಳಿಯದಿರುವ ನಮಗೆ ಎಲ್ಲವನ್ನೂ ಹೇಳುವ ಕೃಪೆ ಮಾಡು. ಹನುಮಂತನು ಹೀಗೆ ಪ್ರಶ್ನಿಸಲು ಸರ್ವ ಪ್ರಾಣಿಗಳ ಹಿತದಲ್ಲಿಯೂ ನಿರತಳಾಗಿದ್ದ ಧರ್ಮಚಾರಿಣಿಯಾದ ತಾಪಸಿಯು ಹನುಮಂತನಿಗೆ ಹೇಳಿದಳು. ವಾನರ ಶ್ರೇಷ್ಠನೇ, ಮಹಾ ತೇಜಸ್ವಿಯಾದ ಮಾಯಾವಿಯಾದ ಮಯನೆಂಬ ಹೆಸರಿನ ಅಸುರ ಶ್ರೇಷ್ಠನಿದ್ದನು. ತನ್ನ ಮಾಯಾ ಪ್ರಭಾವದಿಂದಲೇ ಅವನು ಈ ಸುವರ್ಣಮಯವಾದ ವನವನ್ನು ನಿರ್ಮಿಸಿದನು. ದಾನವರಿಗೆ ಮುಖ್ಯ ಶಿಲ್ಪಿಯಾದ ಮಯನೇ ಉತ್ತಮೋತ್ತಮವಾದ ಸುವರ್ಣಮಯವಾದ ಮತ್ತು ದಿವ್ಯವಾದ ಈ ರಾಜಗೃಹವನ್ನು ನಿರ್ಮಿಸಿದನು. ಅವನು ಈ ಮಹಾವನದಲ್ಲಿಯೇ 1000 ವರ್ಷಗಳ ಕಾಲ ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಮಾಡಿ ಅವನಿಂದ ಅಮೋಘವಾದ ವರವನ್ನು ಪಡೆದುಕೊಂಡನು.
ಅದರ ಪರಿಣಾಮವಾಗಿ ಶಕ್ರನಲ್ಲಿದ್ದ ಎಲ್ಲ ಐಶ್ವರ್ಯವು ಮಯನಿಗೆ ಸೇರಿತು. ಮಹಾಬಲಿಷ್ಠನಾದ ಸಕಲ ಕಾಮನಾ ವಸ್ತುಗಳಿಗೂ ಈಶ್ವರನಾಗಿದ್ದ ಮಯನು ಈ ಸೌಧಗಳನ್ನು, ಸುವರ್ಣಮಯವಾದ ವೃಕ್ಷಗಳನ್ನು, ಸುವರ್ಣ ಕಮಲಗಳಿಂದ ಕೂಡಿರುವ ಸರೋವರಗಳನ್ನು ನಿರ್ಮಿಸಿ ತಾನು ನಿರ್ಮಿಸಿದ ಈ ಸೌಧದಲ್ಲಿಯೇ ಸ್ವಲ್ಪ ಕಾಲ ಸುಖವಾಗಿ ವಾಸ ಮಾಡಿಕೊಂಡಿದ್ದನು. ದೇವತೆಗಳಿಗೆ ಒಡೆಯನಾದ ಪುರಂದರನು ಹೇಮೆ ಎಂಬ ಅಪ್ಸರೆಯಲ್ಲಿ ಆಸಕ್ತನಾಗಿದ್ದ ದಾನವ ಶ್ರೇಷ್ಠನಾದ ಮಯನನ್ನು ವಜ್ರಾಯುಧದಿಂದ ಸಂಹರಿಸಿಬಿಟ್ಟನು. ಮಯನ ಮರಣಾನಂತರ ಬ್ರಹ್ಮನು ಈ ಶ್ರೇಷ್ಠವಾದ ವನವನ್ನು, ಶಾಶ್ವತವಾದ ಕಾಮೋಪಭೋಗ ವಸ್ತುಗಳನ್ನು, ಸುವರ್ಣಮಯವಾಗಿದ್ದ ಈ ಸೌಧವನ್ನು ಹೇಮೆಗೆ ವಹಿಸಿಕೊಟ್ಟನು. ವಾನರ ಶ್ರೇಷ್ಠನೇ, ಮೇರು ಸಾವರ್ಣಿಯ ಮಗಳಾದ ಸ್ವಯಂಪ್ರಭಾ ಎಂಬ ಹೆಸರಿನ ನಾನು ಹೇಮೆಯ ಈ ದಿವ್ಯ ಭವನವನ್ನು ರಕ್ಷಿಸುತ್ತಿದ್ದೇನೆ. ನೃತ್ಯ ಗೀತಗಳಲ್ಲಿ ವಿಶಾರದಳಾಗಿರುವ ಹೇಮೆಯು ನನ್ನ ಪ್ರಿಯ ಸಖಿಯು. ಅವಳಿಂದ ವರವನ್ನು ಪಡೆದುಕೊಂಡಿರುವ ನಾನು ಈ ಮಹಾಸೌಧವನ್ನು ರಕ್ಷಿಸುತ್ತಿದ್ದೇನೆ. ಇದು ನನ್ನ ವಿಷಯವಾಯಿತು. ವಾನರೋತ್ತಮರೇ, ನೀವಿಲ್ಲಿಗೆ ಯಾವ ಕಾರ್ಯದ ನಿಮಿತ್ತವಾಗಿ ಬಂದಿರುವಿರಿ? ಯಾರ ಸಲುವಾಗಿ ಬಂದಿರುವಿರಿ? ಯಾರಿಂದಲೂ ನೋಡಲು ಕೂಡ ಅಸಾಧ್ಯವಾಗಿರುವ ಈ ವನವು ನಿಮ್ಮ ಕಣ್ಣುಗಳಿಗೆ ಹೇಗೆ ಗೋಚರಿಸಿತು? ಮೊದಲು ನೀವು ಶುಚಿಯಾಗಿರುವ ಆಹಾರ ಪದಾರ್ಥಗಳನ್ನು, ಗೆಡ್ಡೆ ಗೆಣಸುಗಳನ್ನು, ಹಣ್ಣು ಹಂಪಲುಗಳನ್ನು ತಿನ್ನಿರಿ. ಪರಿಶುದ್ಧವಾಗಿರುವ ನೀರನ್ನು ಕುಡಿದು ಹಸಿವು ಬಾಯಾರಿಕೆಗಳನ್ನು ತೀರಿಸಿಕೊಂಡು ದಣಿವಾರಿಸಿಕೊಳ್ಳಿರಿ. ಅನಂತರ ನಿಮ್ಮ ಆಗಮನದ ಕಾರಣವನ್ನು ಹೇಳಬಹುದಾಗಿದೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ 51ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.